Hi, hello, welcome to Bangalore life story ಚಾನಲ್ಗೆ. ಏನಂದರೆ ಇವತ್ತು ಆಫೀಸಿಂದ ಬಸ್ ಸ್ಟಾಪ್ಗೆ ನಡ್ಕೊಂಡು ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಮ್ಮ ಆಫೀಸ್ ಆಂಬುಲೆನ್ಸಲ್ಲಿ ಸ್ವಲ್ಪ ಡ್ರಾಪ್ ತೊಗೊತಾ ಇದ್ದೀನಿ. ಇಲ್ಲಿಂದ ಹಲಸೂರು ಬಸ್ ಸ್ಟಾಪ್ವರೆಗೂ ಸ್ಟಾಪ್ ತೊಗೊಂಡು ಅಲ್ಲಿಂದ ಮುಂದೆ ಜರ್ನಿನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಆಂಬುಲೆನ್ಸ್ ಹೆಂಗಿದೆ. ಈ ಆಂಬುಲೆನ್ಸ್ನ ಎಲ್ಲರ್ಕಿನ್ನ ನಾನು ಜಾಸ್ತಿ ಯೂಸ್ ಮಾಡಿದ್ದೀನಿ. ಯಾಕಂದರೆ ಆಫೀಸಲ್ಲಿ ಯಾವ ಲೇಡೀಸ್ಗೆ ಏನಾದರೂ ನಾನು ಅವ್ರ ಜೊತೆಗೆ ಹೋಗಬೇಕಾಗಿತ್ತು. ನೋಡಿ ಹೆಂಗಿದೆ ಅಂತ. ಪೇಷಂಟ್ ಒಂದು ಪಕ್ಕ ಮಲಗಿದ್ರೆ ನಾನೇ ಒಂದು ಪಕ್ಕ ಕುತ್ಕೊಂಡಿರ್ಬೇಕಿತ್ತು. ಅಂತೂ ಇಂತೂ ಬಸ್ ಸ್ಟಾಪಿಗೆ ಬಂದುಬಿಟ್ಟೆ. ಇವಾಗ ಏನಂದರೆ ಆಫೀಸಲ್ಲಿ ಏನದು ಆಂಬುಲೆನ್ಸಲ್ಲಿ ಹೋದಾಗ ನಾವೇನು ಮಾಡ್ತೀವಿ ಗೊತ್ತಾ? ಈ ಸೀಕ್ರೆಟ್ ಯಾರಿಗೂ ಗೊತ್ತಿಲ್ಲ. ಅಕಸ್ಮಾತಾಗಿ ನಮ್ಮ ಆಫೀಸಲ್ಲಿ ಯಾರಾದರೂ ನೋಡಿದ್ರೆ ಓಕೆ ಪರವಾಗಿಲ್ಲ, ನಾನೇನು ಮಾಡಲಿ, ಎಲ್ಲಾದರೂ ಹೋಟೆಲ್ ಇರುತ್ತಾ, ಹೋಟೆಲ್ ಹತ್ರ ಆಂಬುಲೆನ್ಸ್ ಸ್ಟಾಪ್ ಮಾಡೋದು, ಟಿಫನ್ ತಿನ್ನೋದು, ಇನ್ನೇನು ಮಾಡೋದು. ಪೇಷಂಟು ಬೆಳಗ್ಗೆ ತಿಂದಿರಲ್ಲ, ನಾನು ತಿಂದಿರಲ್ಲ, ಅವ್ರ ಜೊತೆಗೆ ಹೋಗಿರ್ತೀನ, ನನಗೂ ತಿನ್ನಬೇಕು ಅನಿಸುತ್ತೆ. ಅದಕ್ಕೆ ಆಂಬುಲೆನ್ಸ್ ಡ್ರೈವರ್ಗೆ ಹೇಳ್ಬಿಡ್ತಿದ್ದೆ. ಯಾವಾಗಲಾದ್ರೂ ಏನು ಅನ್ಕೊತಿದ್ದೆ ಗೊತ್ತಾ, ಏನಂದರೆ ಯಾರಾದರೂ ಪೇಷಂಟ್ ಇದ್ದರೆ ಇವತ್ತು ನಮ್ಮ ಮೇಡಮ್ ಆಚೆ ಹೋಗ್ತಾ ಇದ್ದಾರೆ, ಅವ್ರು ಜ್ಯೂಸು ಟಿಫನು ತಿನ್ಕೊಂಡು ಬರ್ತಾರೆ ಅಂತಲೇ ಅನ್ಕೊಂತಾರೆ ನಮ್ಮ ಸ್ಟಾಫ್ ಫುಲ್ಲು. ಹಾಂ ನೋಡಿ, ಇನ್ನೂ ಶಿವಾಜಿನಗರ್ ಬಸ್ ಬಂದೇ ಇಲ್ಲ. ವೇಟಿಂಗ್ ಮಾಡಿ ಇದು ಬಸ್ ಹತ್ತಿ ಶಿವಾಜಿನಗರ್ಗೆ ಹೋಗಿ ಮತ್ತೆ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ನಿಜವಾಗ್ಲೂ ಇವತ್ತು ನಡ್ಕೊಂಡು ಬರೋಕ್ಕೆ ಆಗ್ತಾ ಇರಲಿಲ್ಲ ಅಪ್ಪ. ದೇವ್ರ ದಯದಿಂದ ನಾನು ಬರೋಕ್ಕೂ ಆಂಬುಲೆನ್ಸ್ ಬರೋಕ್ಕೂ ಎರಡು ಏನೋ ಸರ್ವೀಸಿಗೆ ತೊಗೊಂಡು ಹೋಗ್ತಾಯಿದ್ರು ಅನಿಸುತ್ತೆ. ನರ್ಸ್ ಕೇಳಿದೆ, ಓಕೆ ಅಲ್ಲಿವರೆಗೂ ಡ್ರಾಪ್ ಕೊಡ್ತಾರೆ ಅಂತ ಕೊಟ್ಟರು, ಬಂದೆ. ನಿಜ ಸಿಕ್ಕಾಪಟ್ಟೆ ಟಯರ್ಡ್ ಇವತ್ತು ಈ ಬಿಸಿಲಿಗೂ ನಾವು ಮಾಡೋ ಒಳಗಡೆ
ಇವಾಗ ಶಿವಾಜಿನಗರ್ ಬಸ್ ಸ್ಟಾಪ್ ರೀಚ್ ಆಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಇವಾಗ ಎಂಟ್ರಿ ಆಗಿ ಇಳಿದ ತಕ್ಷಣ ಬಸ್ ಇದ್ದರೆ ಓಕೆ, ಅಕಸ್ಮಾತಾಗಿ ಬಸ್ ಇಲ್ಲ ಅಂದರೆ ಸಖತ್ ಕಷ್ಟ ಆಗೋಗ್ಬಿಡುತ್ತೆ.
ನಮ್ಮ ಏರಿಯಾಗೆ ಹೋಗೋ ಡೈರೆಕ್ಟ್ ಬಸ್ ನಿಂತಿದೆ.
ಬನ್ನಿ, ನಮ್ಮ ಏರಿಯಾ ಬಸ್ ನಿಂತಿದೆ. ಇವಾಗ ಫಾಸ್ಟಾಗಿ ಹೋಗಿ ಅದರಲ್ಲಿ ಹತ್ಬಿಟ್ಟು ಫಸ್ಟ್ ಸೀಟ್ ನೋಡೋಣ, ಯಾಕಂದರೆ ನಿದ್ದೆ ಮಾಡಬೇಕಲ್ವ ಬಸ್ಸಲ್ಲಿ, ಅದಕ್ಕಾದರೂ ಸೀಟ್ ಬೇಕು ನನಗೆ.
ಬಸ್ನ ಕ್ಯಾಚ್ ಮಾಡಬೇಕು ಇಮಿಡಿಯೇಟ್ಲಿ. ಹೋಗ್ಬಿಟ್ಟು ಬಸ್ನ ಕ್ಯಾಚ್ ಮಾಡಿ ಬಸ್ಸಲ್ಲಿ ಹತ್ತಿ ಆಮೇಲೆ ಮತ್ತೆ
ಬಂದು ನೋಡಿದ್ರೆ ಫ್ರಂಟಲ್ಲಿ ಸೀಟ್ ಸಿಕ್ತು. ಡ್ರೈವರ್ ಇಲ್ಲ, ಕಂಡಕ್ಟ್ರ್ ಇಲ್ಲ, ಇಬ್ಬರೂ ಕೆಳಗಡೆಗೆ ಹೋಗಿದ್ದಾರೆ. ಇನ್ನು ಎಷ್ಟೊತ್ತಾಗುತ್ತೋ ಬಿಡೋಷ್ಟಿಗೆ. ಬಸ್ ಎಷ್ಟೇ ಖಾಲಿ ಇದ್ದರೂ ನನಗೆ ಫ್ರಂಟ್ ಸೀಟೇ ಬೇಕು. ಬ್ಯಾಕ್ ಸೀಟಲ್ಲಿ ನಂಗೆ ಕುತ್ಕೊಳ್ಳೋಕ್ಕೆ ಒಂಥರ ಆಗುತ್ತೆ. ಫ್ರಂಟ್ ಸೀಟ್ ಅಂದರೆ ಎಷ್ಟು ಚೆನ್ನಾಗಿರುತ್ತಪ್ಪ. ಯಾವ ಬಸ್ ಹತ್ತಿದ್ರು ನಮ್ಮ ಫ್ರಂಟ್ ಫಸ್ಟು. ಅಬ್ಬಾ ಖಾಲಿ ಇಲ್ಲ ಅಂತ ಅಂದ ಪಕ್ಷದಲ್ಲಿ ಬ್ಯಾಕ್ ಸೀಟಲ್ಲಿ ಕೂತ್ಕೋತೀನಿ, ಇಲ್ಲ ಅಂದರೆ ಕೂತ್ಕೊಳ್ಳೋದೇ ಇಲ್ಲ. ಆದರೆ ಇನ್ನೊಂದು ಏನು ಗೊತ್ತಾ, ಬಸ್ ಮೂವ್ ಆಗ್ತಾ ಜನ ಜಾಸ್ತಿ ಆಗ್ಬಿಡ್ತಾರಾ, ಆವಾಗ ಮತ್ತೆ ಸ್ಟ್ಯಾಂಡಿಂಗ್ ಡ್ಯೂಟಿ ಮಾಡಬೇಕಾಗತ್ತೆ. ಗೊತ್ತಿಲ್ಲ, ಸದ್ಯದ ಪರಿಸ್ಥಿತಿಗೆ ಸೀಟ್ ಅಂತೂ ಸಿಕ್ಕಿದೆ, ಆರಾಮಾಗಿ ನಿಂತ್ಕೊಂಡು. ಏನಾಯ್ತಂದರೆ, ಹ್ಯಾಂಡಿಕ್ಯಾಪ್ಟ್ ಒಂದು ಲೇಡಿ ಬಂದಿದ್ರು, ಅವ್ರಿಗೆ ಸೀಟ್ ಬಿಟ್ಟು ಕೊಡಬೇಕಿತ್ತು. ಫ್ರಂಟಲ್ಲಿ ಇದ್ನಲ್ವಾ, ನಾನೇ ಎದ್ಬಿಟ್ಟು ಬಿಟ್ಟು ಕೊಟ್ಬಿಟ್ಟೆ. ಅದಕ್ಕೆ ಮತ್ತೆ ನಿಂತ್ಕೊಂಡಿದ್ದೀನಿ. ಈ ಹೋಗ್ತಾ ಬರ್ತಾ ಈ ಟ್ರಾಫಿಕ್ ಜಾಮಲ್ಲೇ ನನ್ನ ಅರ್ಧ ಲೈಫ್ ಹೋಗ್ಬಿಡುತ್ತೆ ಅಂತ ಬರೀ ನಿದ್ದೆ ಬಂದಿರುತ್ತೆ. ಇನ್ನು ಟ್ರಾಫಿಕ್ ಜಾಮ್, ಇನ್ನೇನು ನನ್ನ ಮನೆ ಸ್ಟಾಪ್ ಬರುತ್ತೆ ಅನ್ನೋ ಟೈಮಲ್ಲಿ ನಿದ್ದೆ ಬರ್ತಾ ಇರುತ್ತಪ್ಪ. ಇನ್ನೊಂದು ಸ್ವಲ್ಪ ದೂರ ಇರಬಾರ್ದಾ, ನಿದ್ದೆ ಮಾಡ್ಬೋದು ಅಂತ ಅನಿಸ್ತಾ ಇರುತ್ತೆ. ನನಗಂತೂ ಹಿಂಗೆ ಅನಿಸಿದೆ. ನನಗಿನ್ನ ಡಬಲ್ ಆಗಿ ಮಾರ್ನಿಂಗ್ ಎದ್ದು ಹೋಗೋರು ಎಷ್ಟು ಜನ ಇರಲ್ಲ, ಅವ್ರಿಗೆಲ್ಲ ನನ್ನ ಥರನೇ ಅನಿಸಿರ್ಬೋದು. ಮತ್ತೆ ಸಿಗ್ನಲ್, ಸ್ವಲ್ಪ ಒಂದು ಸಿಗ್ನಲ್ ಆಗಿದ ತಕ್ಷಣ ಮತ್ತೆ ಸಿಗ್ನಲ್ಲು. ಎಷ್ಟು ದೂರ ಇದೆ ಗೊತ್ತಾ ಇದು ಸಿಗ್ನಲ್ಲು? ಪಕ್ಕ ಎರಡು ಸಿಗ್ನಲ್ಗೆ ಸ್ಟಾಪ್ ಆಗ್ತೀವಿ. ಸರಿ ಬನ್ನಿ, ಇನ್ನೇನು ಮನೆಗೆ ಹೋಗ್ತಾ ಹೋಗ್ತಾ ಮನೆಯಿಂದನೇ ಸ್ಟಾಪ್ ಬಂದಮೇಲೆ ಮತ್ತೆ ಕಾಲ್ ಮಾಡ್ತೀನಿ. ಸ್ವಲ್ಪ ಹೊತ್ತು ನಿದ್ದೆ ಮಾಡಿಬಿಟ್ಟು ಬಂದೆ ಕೆಳಗಡೆಗೆ.
5:10 ಆಗೋಯ್ತು. ಇವಾಗ ಜಸ್ಟ್ ಮನೆ ರೋಡಿಗೆ ರೀಚ್. ಇನ್ನು ಮನೆಗೆ ಹೋಗಿ ಅರ್ಧ ಜೀವನ ಈ ಬಸ್ಸಲ್ಲೇ ಮತ್ತು ಸಿಗ್ನಲಲ್ಲೇ ಮುಗ್ದೋಗ್ಬಿಡುತ್ತೆ.
ಇನ್ನೇನು ನಮ್ಮ ಮನೆ ಇರೋದು ಥರ್ಡ್ ಫ್ಲೋರಲ್ಲಿ. ಫುಲ್ ಮೆಟ್ಲತ್ತಿ ಮೇಲ್ಗಡೆಗೆ ಹೋಗಬೇಕು. ಒಂದೊಂದು ಮೆಟ್ಲು ಹತ್ತಷ್ಟಿಗೆ ಬೆಳಿಗ್ಗೆ ಮತ್ತೆ ಬೆಳಿಗ್ಗೆ ಯಾವಾಗ ಆಗುತ್ತಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಯಾಕಂತ ಹೇಳಿ ಮತ್ತೆ ಇದೇ ಮೆಟ್ಲು ಕೆಳಗಡೆ ಇಳ್ಕೊಂಬರ್ಬೇಕಲ್ವ, ಅದಕ್ಕೋಸ್ಕರ. ನೋಡಿ, ಬಿಲ್ಡಿಂಗಲ್ಲಿ ಫುಲ್ ಸೈಲೆಂಟ್. ಮತ್ತು ಮನೆಗೆ ಹೋಗಿ ಮುಂದೆ ಏನು ಕೆಲಸ ಇದೆ ಅಂತ ನೋಡಿಕೊಂಡು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಿನ್ನೆ ವೀಡಿಯೋನೇ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ.
ಯಾಕಂದರೆ ಮನೆಗೆ ನಿನ್ನೆ ಸಂಜೆ ಬಂದ ತಕ್ಷಣವೇ ಫುಲ್ಲು ಕೆಲಸ ಇತ್ತು.
ಏಕೆಂದರೆ ನಿನ್ನೆ ಬಂದ ತಕ್ಷಣ ಫುಲ್ ಬ್ಯುಸಿ ಇದ್ದೆ.
ಆ ಕಾರಣಕ್ಕೆ ಇದು ಮಾರ್ನಿಂಗು 5:20 ಅನಿಸುತ್ತೆ, 5:20 ಟೈಮಿಂಗ್ಸು. ಇನ್ನೇನು ಬಸ್ ಸ್ಟಾಪ್ ನೋಡಿ ಈ ಥರ ಇರುತ್ತೆ ಮಾರ್ನಿಂಗ್ ಮಾರ್ನಿಂಗ್ ರೋಡು. ಹೆಂಗಂದರೆ ಬೈಕಲ್ಲಿ ಕಳ್ಳರೇ ಅಂತ ಗೊತ್ತಾಗಲ್ಲ, ಆ ಥರ ಬಂದು ಮೊಬೈಲ್ನ ಎತ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ನಂಗೆ ವೀಡಿಯೋ ಮಾಡೋಕ್ಕೂ ಭಯ ಆಗ್ತಾ ಇರುತ್ತೆ ಒಂದೊಂದು ಸರಿ ರೋಡಲ್ಲಿ. ಆ ಕಳ್ಳರನ್ನ ಕಂಡೇ ಹಿಡಿಯೋಕ್ಕಾಗಲ್ಲ, ಅಷ್ಟೊಂದು ರಿಚ್ಚಾಗಿರ್ತಾರೆ ಬ್ಯಾಂಗ್ಳೂರು ಕಳ್ಳರೆಲ್ಲ. ನೋಡಿ, ಇದೇ ಸೇಮ್ ಸ್ಪಾಟಲ್ಲಿ ನಾನು ಆಲ್ರೆಡಿ ಇದೇ ಜಾಗದಲ್ಲಿ ಒಂದು ಫೋನ್ ಕಳ್ಕೊಂಡಿದ್ದೆ. ಹಂಗೂ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟೆ. ನಮಗಿರೋ ಐಫೋನ್ಗೆ ಅವ್ರು ಹುಡುಕ್ಕೊಡ್ತಾರಾ? ಹುಡುಕ್ಕೊಡಲ್ಲ. ಅದಕ್ಕೋಸ್ಕರ 10-15 ಸಾವಿರ ಫೋನು ಪೊಲೀಸಲ್ಲಿ ಅಷ್ಟೊಂದು ರಿಸ್ಕ್ ತೊಗೊಂಡು ಹುಡುಕ್ಕೊಡ್ತಾರೆ ಅಲ್ವಾ? ಏನೋ ಕಂಪ್ಲೇಂಟ್ ಮಾಡಿದೆ ಅಷ್ಟೇ, ಮತ್ತು ಫೋನೇ ಸಿಗಲಿಲ್ಲ. ಮತ್ತು ಆಮೇಲೆ ಸ್ವಲ್ಪ ದಿವಸ ಬಿಟ್ಟು ಒಂದು ಫೋನ್ ತೊಗೊಂಡೆ. ಆ EMI ಕಟ್ಟೋಷ್ಟ್ರಲ್ಲಿ ಜೀವನನೇ ಮುಗ್ದೋಗಿರುತ್ತೆ.
ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.